ಅಪಘಾತವಾಗಿ ಮೃತರಾಗಿದ್ದ ಯುವಕನ ಕಣ್ಣನ್ನ ದಾನ ಮಾಡುವ ಮೂಲಕ ಸಾವಿನಲ್ಲೂ ಸಾರ್ಥಕತೆ ಮೆರೆಯುವಂತಹ ಘಟನೆ ದೇವನಹಳ್ಳಿ ತಾಲೂಕಿನ ಅಕ್ಕುಪೇಟೆ ಗ್ರಾಮದಲ್ಲಿ ನಡೆದಿದೆ. ದೇವನಹಳ್ಳಿ ತಾಲೂಕಿನ ನೀಲೇರಿ ಗೇಟ್ ಬಳಿ ಕಾರು ಮತ್ತು ಬೈಕ್ ನಡುವೆ ಡಿಕ್ಕಿಯಾಗಿತ್ತು. ಈ ಅಪಘಾತದಲ್ಲಿ ಇಪ್ಪತ್ತೈದು ವರ್ಷದ ಮನೋಜ್ ಎಂಬಾತ ಸಾವಿಗೀಡಾಗಿದ್ದ. ಸದ್ಯ ಸಾವಿನ ನಂತರ ಆತನ ಕುಟುಂಬ ಬೇರೆಯವರ ಕಣ್ಣಲ್ಲಿ ಮಗನನ್ನ ಕಾಣಲು ಇಚ್ಛಿಸಿದ್ದು ಕಣ್ಣಿನ ದಾನಕ್ಕೆ ಮುಂದಾಗಿದ್ದಾರೆ.
ನಿನ್ನೆ ನಮ್ಮ ಬ್ರದರ್ ನೈಟು ನಂದಿ ನಂದಿಯಿಂದ ದೇವನಹಳ್ಳಿಗೆ ಬರೋ ಟೈಮಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆಗಿದ್ದಾರೆ. ಸೊ ಅವ್ರು ಈಗ ನಾವು ವಿಧಿವಿಷರಾಗಿದ್ದಾರೆ. ಅದನ್ನೇನು ಮಾಡೋದಕ್ಕಾಗಲ್ಲ ಅಂತ ತಿಳ್ಕೊಂಡು ಅವರು ಐಸ್ ಡೊನೇಷನ್ಗೆ ಒಪ್ಕೊಂಡು ಐಸ್ ಡೊನೇಷನ್ ಮಾಡಿದ್ದೀವಿ. ಸೊ ಮುಂದೆ ಇವರು ಕಣ್ಣು ಇಲ್ಲಾದ್ರೂ ಮುಂದೆ ಯಾರ ಯಾರಿಗಾನ ಒಬ್ರಿಗೆ ಸಹಾಯ ಆಗುತ್ತೆ ಅಂತ ನಿರ್ಧಾರ ತಗೊಂಡು ಅವರು ನಮ್ಮ ನಮ್ಮ ಬ್ರ ತಂದೆಯವರು, ನಮ್ಮ ಬ್ರದರ್ಸ್ ಎಲ್ಲ ಡಿಸೈಡ್ ಮಾಡಿ ಆ, ಕೊಟ್ಟಿದ್ದೀವಿ. ಸುಮಾರು ಜನ ಈಗ ಕಣ್ಣಿಲ್ದಿರೋ ತುಂಬಾ ಜನ ಇದ್ದಾರೆ. ಸೊ ಇನ್ನೊಬ್ರು ಯಾರೋ ಆ, ನಮ್ಮ ಬ್ರದರ್ ಕಣ್ಣಿಂದ ಇನ್ನೊಬ್ರಿಗೆ ಯಾರಿಗಾನ ಸಹಾಯ ಆಗುತ್ತೆ ಅಂತ ಒಂದು ಉದ್ದೇಶಕ್ಕಾಗಿ ಡೊನೇಟ್ ಮಾಡಿ.